Move to the color of right side.
Parade leader ಮತ್ತು ಮಾರ್ಚ್ ಪಾಸ್ಟ್ ತಂಡಗಳ ನಾಯಕರು ಮತ್ತು ಫ್ಲಾಗ್ ಬೇರರ್ ಅವರವರ ಸ್ಥಾನಗಳಿಗೆ ಅವರು ತೆರಳುತ್ತಾ ಇದ್ದಾರೆ. ಒಂದು ಬೀಟು. ಈಗ ಪರೇಡ್ ಪ್ರಾರಂಭ ಆಗುತ್ತೆ.
Parade, please by the left. Quick march.
ಮೊದಲನೇ ತಂಡವಾಗಿ ಪೊಲೀಸ್ ತಂಡ. ಇದರ ನೇತೃತ್ವವನ್ನ ಆರಕ್ಷಕ ಉಪನಿರೀಕ್ಷಕರು ವಹಿಸಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಬಹಳಷ್ಟು ಶಿಸ್ತುಬದ್ಧವಾಗಿ ಪಥಕವಾಯತನ್ನು ನಡೆಸ್ತಾ ಧ್ವಜವಂದನೆಯನ್ನು ಸಲ್ಲಿಸಲಿಕ್ಕೆ ಮೊದಲನೇ ತಂಡವಾಗಿ ಆಗಮಿಸ್ತಾ ಇದ್ದಾರೆ ವೇದಿಕೆ ಮುಂಭಾಗ. ತದನಂತರದಲ್ಲಿ ಆರ್ಸಿಸಿ ಸ್ಕೌಟ್ ತಂಡ. ಆರ್ಸಿಸಿ RCM ಪಥಕವಾಯತನ್ನು ನಡೆಸಿ ಮುನ್ನಡೀತಾ ಇದ್ದಾರೆ. ಈಗ RCM ಅನುಮತಿಯನ್ನು ಪಡ್ಕೊಳ್ತಾ ಇದ್ದಾರೆ ಉಪ ವಿಭಾಗಾಧಿಕಾರಿಗಳಿಂದ. Slow march begin. ಮುಂಭಾಗ. ಕೊನೆಯದಾಗಿ ನಮ್ಮ ವಾದ್ಯವೃಂದ ತಂಡ, ಭಗವದ್ ಗೀತಾ ಶಾಲೆಯ ವಾದ್ಯವೃಂದ ತಂಡ ಅತ್ಯುತ್ತಮವಾದಂಥ ರೀತಿಯಲ್ಲಿ ವಾದ್ಯವನ್ನು ನುಡಿಸಿ ಈಗ ವಂದನೆಯನ್ನು ಸಲ್ಲಿಸಲಿಕ್ಕೆ ವೇದಿಕೆ ಮುಂಭಾಗ ಆಗಮಿಸ್ತಾ ಇದ್ದಾರೆ.
ಪರೇಡ್ ಡಿಸ್ಪರ್ಸ್ ಆಗಿದೆ.